ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನೇಕಾರರಿಂದ ನಾನು ನನಗೆ ಅಂತಲೇ ಒಂದಷ್ಟು ಸೀರೆಗಳನ್ನು ತರಿಸಿದ್ದೆ. ನಾನು ನೀವು ಯಾವಾಗಲೂ ಈ ಥರನೇ ಇರ್ತೇನೆ, ನಿಮಗೆ ನೀವು ಸೀರೆ ಯೂಸ್ ಮಾಡ್ತೀರ ಅಂತ ಕೆಲವರು ಕಮೆಂಟ್ ಹಾಕ್ಬೋದು. ಇಲ್ಲ, ಮುಂಚೆ ಆದರೆ ಹೆಚ್ಚು ಯಾವುದೋ ಫಂಕ್ಷನ್ಸ್ಗಳಿಗೆ ಜಾಸ್ತಿ ಅಟೆಂಡ್ ಮಾಡ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಫಂಕ್ಷನ್ಸ್ ಫಂಕ್ಷನ್ಸ್ಗಳನ್ನು ಅಂದರೆ ಸಮಾರಂಭಗಳನ್ನು ಅಟೆಂಡ್ ಮಾಡುವಂತಹ ಸಂದರ್ಭಗಳು ಎದುರಾಗ್ತಾಯಿದೆ. ಆ ಕಾರಣಕ್ಕೋಸ್ಕರ ಸೀರೆಗಳು ಬೇಕಲ್ಲ, ಇನ್ನು ಈ ಥರನೇ ಹೋಗೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಸೀರೆಗಳನ್ನು ತರಿಸಿದ್ದೆ. ಇದು ನೇಕಾರರಿಂದ ತರಿಸಿರುವಂತಹ ಸೀರೆ. ಈ ಹಿಂದೆ ನಾನು ಕುಲಕಸುಬುಗಳನ್ನು ಸಪೋರ್ಟ್ ಮಾಡಬೇಕು, ನಮ್ಮ ನಾಡಿನ ಕುಲಕಸುಬುಗಳನ್ನು ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ನೇಕಾರರಿಗೆ ನನ್ನ ಕೈಲಾಗುವಂತಹ ಸಪೋರ್ಟ್ ಆಗಲಿ ಅಂತ ಉಚಿತವಾಗಿ ಪ್ರಮೋಷನ್ಗಳನ್ನು ಮಾಡಿಕೊಡ್ತಾ ಇದ್ನಲ್ಲ, ಆ ನೇಕಾರರುಗಳಲ್ಲಿ ಒಬ್ಬರಾದಂತಹ ಬಾಗಲಕೋಟೆಯ ಪ್ರಶಾಂತ್ ಅವರ ಬಳಿ ಯಾವ್ದಾದ್ರು ಸ್ಪೆಷಲ್ ಆಗಿರೋ ಸೀರೆಗಳೇನಾದರೂ ಇದ್ದರೆ ತಿಳಿಸಿ ಸರ್ ಅಂತ ಹೇಳಿದ್ದೆ. ಅವರು ಈ ಒಂದು ಸೀರೆನ ಸಜೆಸ್ಟ್ ಮಾಡಿದರು. ಇದು ಬಂದು ಭಾರತದಲ್ಲಿ ಕೆಲವರೇ ಕೆಲವರು ಮಾತ್ರ ಮಾಡುವಂತಹ ಸೀರೆಗಳು. ಸಿಮಿಲರ್ ಸಿಗುತ್ತೆ ಮೇಡಮ್, ಆದರೆ ಈ ಕ್ವಾಲಿಟಿಯಲ್ಲಿ ಒಂದಷ್ಟು ಜನಗಳು ಮಾತ್ರ ಮಾಡ್ತೀವಿ ಮಾಡ್ತೀವಿ ಅದರಲ್ಲಿ ನಾನು ಕೂಡ ಒಬ್ಬ. ಅದಕ್ಕೆ ಖುಷಿಯಾಗಿ ಈ ಸೀರೆಗಳನ್ನು ಅವ್ರು ಸಜೆಸ್ಟ್ ಮಾಡಿದ್ರು. ಅದಕ್ಕೆ ಈ ಒಂದು ಎರಡು ಸೀರೆಗಳನ್ನು ತರಿಸಿದ್ದೀನಿ. ಇದ್ರ ಜೊತೆ ಇನ್ನೂ ಒಂದು ಮೂರು ಸೀರೆ ಕಳಿಸಿದ್ದಾರೆ, ಅದನ್ನು ಕೂಡ ರಿವ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಅವ್ರು ಕಳಿಸಿರೋ ಎಲ್ಲ ಐಟಮ್ ಕೂಡ ರಿವ್ಯೂ ಮಾಡ್ತೀನಿ. ಯಾಕಂದರೆ ನೇಕಾರರಿಂದ ನೇರವಾಗಿ ಖರೀದಿ ಮಾಡಿದಾಗ ಇರುವಂತಹ ಬೆಲೆಗೂ ವೆಬ್ಸೈಟ್ಗಳಲ್ಲಿ ಅಥವಾ ಹೊರಗಡೆ ಶಾಪ್ಗಳಲ್ಲಿ ತಗೊಳ್ಳುವಂತಹ ಬೆಲೆಗೂ ತೀರಾ ಅಂದರೆ ತೀರಾ ವ್ಯತ್ಯಾಸ ಇದೆ. ಈಗ ಈ ಸೀರೆಗಳದೇ ನಾನು ಹೊರಗಡೆ ಶಾಪ್ಗಳಲ್ಲಿ ಹಾಗೆ ವೆಬ್ಸೈಟ್ಗಳಲ್ಲಿ ಇರುವಂತಹ ಬೆಲೆನೂ ಕೂಡ ನಿಮಗೆ ತಿಳಿಸ್ತೀನಿ. ನೇಕಾರರ ಹತ್ರ ಎಷ್ಟು ರೂಪಾಯಿಗೆ ನಿಮಗೆ ಸಿಗುತ್ತೆ ಅನ್ನುವಂತಹ ಬೆಲೆನ ಕೂಡ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಅಂದರೆ ಒಂದು ಒಂದೆರಡು ತಿಂಗಳು ಒಂದು ತಿಂಗಳಾಗಿರಬೇಕು, ಲಾಸ್ಟ್ ವೀಡಿಯೋದಲ್ಲಿ ಇವರ ಒಬ್ಬರು ಸಂಬಂಧಿಕರು ಇದೇ ಕಸುಬನ್ನು ಮಾಡುವಂತಹ, ಸ್ವಲ್ಪ ಅವರು ಕಷ್ಟದಲ್ಲಿ, ಅದು ಹೇಳೋದೇ ಬೇಡವಾ ಗೊತ್ತಿಲ್ಲ, ಸ್ವಲ್ಪ ಕಷ್ಟದಲ್ಲಿ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಇವರ ಒಬ್ಬರು ಸಂಬಂಧಿಕರಿಗೂ ಕೂಡ ನಾನು ಅವರು ರೆಡಿಮೇಡ್ ಬ್ಲೌಸ್ಗಳು ಮತ್ತು ಕಾಟನ್ ಬ್ಲೌಸ್ ಪೀಸ್ಗಳನ್ನೆಲ್ಲ ಅವರೇ ತಯಾರು ಮಾಡಿ ಮಾರ್ತಾಯಿದ್ರು. ಅವ್ರಿಗೆ ಕೂಡ ಸಪೋರ್ಟ್ ಮಾಡಿದ್ದೆ. ಆ ಒಂದು ವಿಡಿಯೋ ಮಾಡಿದ್ಮೇಲೆ ತುಂಬ ಒಳ್ಳೆ ರೆಸ್ಪಾನ್ಸ್ ಆಯ್ತಂತೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ಅವರು ಒಂದು ಏನೋ ಒಂದು ಸ್ಟ್ರಗಲ್ ಒಂದು ಫೇಸ್ ಇತ್ತು, ಅದರಿಂದ ಎಲ್ಲ ಆಚೆ ಬಂದ್ರಂತೆ. ಭಾಳ ಖುಷಿ ಆಯಿತು. ತುಂಬ ಅಂದರೆ ತುಂಬ ಸಪೋರ್ಟ್ ಆಯಿತು ಮೇಡಮ್ ಅಂತಲೂ ಕೂಡ ಹೇಳಿದ್ರು. ನಿಮಗೂ ಕೂಡ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದರೆ ಎಲ್ಲರಿಗೂ ಕೂಡ ಕೃತಜ್ಞತೆಗಳು. ಕ್ವಾಲಿಟಿ ಇತ್ತು, ಕ್ವಾಲಿಟಿ ಇದ್ದರೆ ಮಾತ್ರ, ಯಾಕಂದರೆ ಏನೋ ಒಂದು ಪ್ರಮೋಷನ್ ಮಾಡ್ತೀನಿ, ಫ್ರೀಯಾಗಿ ಪ್ರಮೋಷನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಗೊಳ್ಳೋರ್ಗೂ ಲಾಸ್ ಆಗಬಾರ್ದು, ಕೊಡೋರ್ದು ಕೂಡ ಕ್ವಾಲಿಟಿ ಚೆನ್ನಾಗಿರಬೇಕು, ಇಬ್ರಿಗೂ ಕೂಡ ಖುಷಿ ಆಗಬೇಕು. ಆದರೆ ಮಾತ್ರನೇ ನಾನು ವಿಡಿಯೋ ಮಾಡೋವಂಥದ್ದು. ಸೊ ಅವರು ಮತ್ತೆ ಒಂದಷ್ಟು ಒಂದು ನಾಲ್ಕು ಬ್ಲೌಸ್ ಏನೋ ಕಳಿಸ್ಕೊಟ್ಟಿದ್ದಾರೆ, ಕಾಟನ್ ಬ್ಲೌಸ್ ಪೀಸ್ಗಳು. ಇದು ಬಂದು ಏನಕ್ಕೆ ಮಾಡ್ತೀನಿ ಅಂತಂದರೆ, ಹೊರಗಡೆ ಸೇಮ್ ನೀವು ಬ್ಲೌಸ್ ಪೀಸ್ಗಳನ್ನು ತೊಗೋಬೇಕು ಅಂತಂದರೆ ನೇಕಾರರಿಂದ ಶಾಪ್ಗೆ ಹೋಗೋದ್ರೊಳಗಡೆ ಫಾರ್ಟಿ ಪರ್ಸೆಂಟ್ ರೇಟು ವ್ಯತ್ಯಾಸ ಆಗುತ್ತೆ. ನಲವತ್ತು ಪರ್ಸೆಂಟ್ ಲಾಭದಲ್ಲಿ ಅವ್ರು ಮಾಡೋವಂಥದ್ದು. ಅಂದರೆ ಅವರು ಶಾಪ್ಗೆ ಬಂಡವಾಳ ಹಾಕಿರ್ತಾರೆ, ಬಾಡಿಗೆ ಕಟ್ತಾರೆ, ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನೇಕಾರರಿಂದ ಖರೀದಿ ಮಾಡೋದು ಶಾಪಿಂದ ಖರೀದಿ ಮಾಡೋದಕ್ಕೂ ನಲವತ್ತು ಪರ್ಸೆಂಟ್ ನಿಮಗೆ ರೇಟ್ ವ್ಯತ್ಯಾಸ ಆಗುತ್ತೆ. ಸೊ ಈ ಒಂದು ಬ್ಲೌಸ್ ಪೀಸ್ಗಳೆಲ್ಲ ಇವ್ರ ಹತ್ರ, ನೇಕಾರರ ಹತ್ರ ನಿಮಗೆ ಇನ್ನೂರು ರೂಪಾಯಿಗೆ ಸಿಗುತ್ತೆ. ಇದೇ ಕ್ವಾಲಿಟಿಯಲ್ಲಿ ನಿಮಗೆ ಬ್ಲೌಸ್ ಪೀಸ್ಗಳು ಬೇಕು ಅಂದರೆ ಶಾಪ್ಗಳಲ್ಲಿ ನಿಮಗೆ ಇನ್ನೂರ ಎಂಬತ್ತು ರೂಪಾಯಿಗೆ ಸೇಲನ್ನು ಮಾಡ್ತಾರೆ. ಇವರೇ ಶಾಪ್ಗಳಿಗೂ ಹಾಕ್ತಾರಲ್ಲ, ಶಾಪ್ಗಳಿಗೆ ಹಾಕಿದಾಗ ಇನ್ನೂರ ಎಂಬತ್ತು ರೂಪಾಯಿಗೆ ಇದೇ ಬ್ಲೌಸ್ ಪೀಸ್ಗಳನ್ನು ಸೇಲ್ ಮಾಡ್ತಾರೆ. ಸೊ ಬೇಕಿದ್ದವರು ನಾನು ನಂಬರನ್ನು ಕೊಡ್ತೀನಿ ಲಾಸ್ಟಲ್ಲಿ, ನೀವು ತರಿಸ್ಕೊಬೋದು. ಈ ರೀತಿಯಾಗಿ ಒಂದು ಮೀಟರ್ ಏನೋ ಬರುತ್ತೆ ಇದು. ಸೊ ಒಂದಷ್ಟು ಬ್ಲೌಸ್ ಪೀಸ್ಗಳು ಕಳಿಸಿದ್ದಾರೆ, ತೋರಿಸ್ಬಿಡ್ತೀನಿ. ತೋರಿಸ್ಬಿಟ್ಟು ಆಮೇಲೆ ಸ್ಯಾರಿಗಳ ವಿಚಾರಕ್ಕೆ ಬರೋಣ. ಈ ರೀತಿಯಾಗಿದೆ.
ಸ್ಲೀವ್ಸು ಹಾಗೆ ಬೆಂದು ಡಿಸೈನ್ ಕೂಡ ಎಲ್ಲವೂ ಇದೆ. ಲಾಸ್ಟ್ ಟೈಮು ಹ್ಯಾಂಡ್ಲೂಮ್ದೆಲ್ಲ ಕಳಿಸಿದ್ರು, ಭಾಳ ಪೇಂಟ್ ಹ್ಯಾಂಡ್ ಪೇಂಟೆಡ್ ಎಲ್ಲ ಕಳಿಸಿದ್ರು, ಬಹಳ ಚೆನ್ನಾಗಿತ್ತು. ಚೆನ್ನಾಗಿ ಕೂಡ ರೆಸ್ಪಾನ್ಸ್ ಹೋಗಿದೆಯಂತೆ. ಸೊ ಈ ರೀತಿಯಾಗಿದೆ. ಇನ್ನೊಂದು ವೈಟಲ್ಲೂ ಕೂಡ ಎರಡು ಡಿಸೈನ್ ಕಳಿಸಿದ್ದಾರೆ. ನಿಮಗೆ ಬೇಕಿದ್ದರೆ ಇದನ್ನೇ ಸ್ಕ್ರೀನ್ಶಾಟ್ ಬೇಕಾದ್ರೆ ತೊಗೊಂಡು ನೀವು ಅವರಿಗೆ ಕಳಿಸ್ಬೋದು. ಸೇಮ್ ಇದೆಲ್ಲವೂ ಕೂಡ ಇನ್ನೂರು ರೂಪಾಯಿ ಬೆಲೆಯಲ್ಲಿ ನಿಮಗೆ ಈ ಒಂದು ಬ್ಲೌಸ್ ಪೀಸ್ಗಳು ಸಿಗ್ತಾ ಹೋಗುತ್ತೆ. ಇವ್ರ ಹತ್ರ ರೆಡಿಮೇಡ್ ಬ್ಲೌಸ್ಗಳು ಕೂಡ ಸಿಗುತ್ತೆ. ಇವ್ರ ಹತ್ರ ಅಲ್ಲ, ಇವರ ಸಂಬಂಧಿಕರು ಅವರು ಕೂಡ ನೇಕಾರರೇ, ಅವ್ರ ಹತ್ರ ಸಿಗುತ್ತೆ. ಬೇಕಿದ್ರೆ ನೀವು ತರಿಸ್ಕೊಬೋದು. ಫೋನ್ ನಂಬರ್ ಮಾತ್ರ ಇದಕ್ಕೆ ಫೋನ್ ನಾನು ಕೊಡೋವಂಥ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು. ಸೊ ಈ ರೀತಿಯಾಗಿ ಬ್ಲೌಸ್ ಪೀಸ್ ಇರುತ್ತೆ. ಪ್ಯೂರ್ ಕಾಟನು ಬಹಳ ಚೆನ್ನಾಗಿದೆ. ನಮ್ಮ ಮನೇಲಿ ಕೂಡ ಲಾಸ್ಟ್ ಟೈಮ್ ಕಳಿಸಿದ್ದು ಉಪಯೋಗಿಸಿದ್ದಾರೆ. ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿದೆ. ಸೊ ಬೇಕಿದ್ದವರು ಖಂಡಿತವಾಗ್ಲೂ ನೀವು ಅವಶ್ಯಕತೆ ಇದ್ದವರು, <laughs> ಸುಮ್ಮ ಸುಮ್ಮನೆ ತಗೊಳ್ಳಿ ಅಂತಲ್ಲ, ನಿಮ್ಗೆ ಅವಶ್ಯಕತೆ ಇದ್ದರೆ ಬ್ಲೌಸ್ ಪೀಸ್ ತಗೊಳ್ಳೋ ಅಂಥವ್ರು ಇದ್ದರೆ ನೀವು ಖಂಡಿತವಾಗ್ಲೂ ಇವ್ರ ಹತ್ರ ತಗೋಬೋದಾಗಿದೆ. ಇನ್ನು ಸ್ಯಾರಿಗಳ ವಿಚಾರಕ್ಕೆ ಬರೋದಾದರೆ ಈ ಒಂದು ಸ್ಪೆಷಲ್ ಸ್ಯಾರಿ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸ್ಯಾರಿ ಕಳಿಸಿದ್ದಾರೆ. ಇದು ಬಂದು ಪ್ರಿಂಟೆಡ್ ಸೀರೆ ವಿತ್ ಬ್ಲೌಸ್ ಇರುತ್ತೆ. ಹೊರಗಡೆ ಬಂದು ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಸೇಲ್ ಮಾಡ್ತಾರೆ. ಸೇಮ್ ಡಿಸೈನು ಕೆಲವೊಂದು ವೆಬ್ಸೈಟಲ್ಲಿ ಇನ್ನೂ ಕಡಿಮೆಗೆ ಬೇಕಾದರೂ ಹಾಕಿರ್ತಾರೆ ರೇಟು, ಕಡಿಮೆಗೆ ಸಿಗುತ್ತಲ್ಲ ಆ ಆ ವೆಬ್ಸೈಟ್ ಈ ವೆಬ್ಸೈಟ್ ಅಂತ ಹೇಳ್ಬೋದು. ಸೀರೆಗಳಲ್ಲಿ ಒಟ್ಟು ಮೂರು ಕ್ವಾಲಿಟಿ ಇರುತ್ತಂತೆ. ಸೇಮ್ ಡಿಸೈನ್ ಸೇಮ್ ಪ್ಯಾಟ್ರನ್ನು ನಿಮಗೆ ಮೂರು ಕ್ವಾಲಿಟಿಯಲ್ಲಿ ಅವರು ನೇಯ್ಬೋದಂತೆ. ಒಂದು ಬಂದು ಪ್ರೀಮಿಯಂ ಕ್ವಾಲಿಟಿ, ಇನ್ನೊಂದು ಬಂದು ನಾರ್ಮಲ್ ಕ್ವಾಲಿಟಿ, ಇನ್ನೊಂದು ಬಂದು low quality. Premium quality normal ಕ್ವಾಲಿಟಿಯನ್ನು ಇವರು ಮಾಡ್ತಾರೆ. ಸೊ ಕಸ್ಟಮರು ನಾರ್ಮಲ್ ಕ್ವಾಲಿಟಿ ಸಾಕು ಅಂತಂದರೆ ನಾರ್ಮಲ್ ಕ್ವಾಲಿಟಿನೇ ಮಾಡಿಕೊಡ್ತಾರಂತೆ. ಅಂದರೆ ನೂಲುಗಳನ್ನು ಥ್ರೆಡ್ಗಳನ್ನು ಬಳಸ್ತಾರಲ್ಲ, ಅದ್ರ ಮೇಲೆ ಅವರು ರೇಟ್ ವ್ಯತ್ಯಾಸವನ್ನು ಮಾಡ್ಬೋದಂತೆ. ಸೊ ಇವ್ರ ಹತ್ರ ಬಂದು ನಾರ್ಮಲ್ ಕ್ವಾಲಿಟಿನೂ ಸಿಗುತ್ತೆ, ಪ್ರೀಮಿಯಂ ಕ್ವಾಲಿಟಿನೂ ಸಿಗುತ್ತೆ. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇದರ ರೇಟ್ ಬಂದು ಎಂಟುನೂರೈವತ್ತು ರೂಪಾಯಿ. ಇದೇ ಸೀರೆಯನ್ನು ಇನ್ನೂ ಕಡಿಮೆ ಬೆಲೆಗೆ ನಾರ್ಮಲ್ ಕ್ವಾಲಿಟಿಲೂ ಕೂಡ ಮಾಡಿಕೊಡ್ತಾರೆ. ಬಟ್ ಇನ್ನೊಂದು ಲೋ ಕ್ವಾಲಿಟಿ ಇರುತ್ತಲ್ಲ, ಅದನ್ನು ಇವರು ಮಾಡೋಕ್ಕೆ ಹೋಗಲ್ವಂತೆ. ಸುಮ್ಮನೆ ಅದು ಮಾಡಿದ್ರು ವೇಸ್ಟು ಮೇಡಮ್, ಸುಮ್ಮನೆ ಸೇಲ್ ಮಾಡ್ಬೋದು, ಬಟ್ ಕಸ್ಟಮರ್ಸ್ ನಮಗೆ ರೆಗ್ಯುಲರ್ ಆಗಲ್ಲ, ಒಂದು ಸತಿ ತೊಗೊಂಡ್ರೆ ಅವ್ರು ಮತ್ತೆ ಸ್ಯಾರಿ ತೊಗೊಳ್ಳಲ್ಲ, ಅದಕ್ಕೋಸ್ಕರ ಮಾಡಲ್ಲ ಅಂತಂದರು. ಸೊ ಅದಕ್ಕೋಸ್ಕರ ನಾರ್ಮಲ್ ಕ್ವಾಲಿಟಿದು ಸಿಗುತ್ತೆ, ಪ್ರೀಮಿಯಂ ಕ್ವಾಲಿಟಿದು ಸಿಗುತ್ತೆ. ಇದು ಬಂದು ಪ್ರಿಂಟೆಡ್ ಸೀರೆ ಆಗಿರುತ್ತೆ. ಇದು ಬಂದು ಎಂಟುನೂರ ಐವತ್ತು ರೂಪಾಯಿ. ಇದೇ ಸ್ಯಾರಿ ಪ್ರೀಮಿಯಂ ಕ್ವಾಲಿಟಿದು ನಿಮಗೆ ಹೊರಗಡೆ ಶಾಪ್ಗಳಲ್ಲಿ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಸೇಲನ್ನು ಮಾಡ್ತಾರಂತೆ. ಇವರೇ ಅಂಗಡಿಗೆ ಹಾಕ್ತಾರಲ್ಲ, ಅವರ ಸೀರೆಗಳನ್ನೇ ಅವರು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಸೇಲ್ ಮಾಡ್ತಾರೆ. ಈ ರೀತಿಯಾಗಿದೆ ಫುಲ್ ಪ್ರಿಂಟೆಡ್ ಸ್ಯಾರಿ. ಸಾಕು ಅಂತ ಅನ್ಕೊತೀನಿ. ಸೊ ಇದರ ರೇಟು ಎಂಟುನೂರ ಐವತ್ತು ರೂಪಾಯಿ ಇದೆ. ಬೇಕಿದ್ದವರು ತರಿಸ್ಕೋಬೋದು. ಕ್ವಾ ಬಟ್ಟೆ ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿದೆ, ತುಂಬ ಸ್ಮೂತಾಗಿದೆ. ಸೊ ಬೇಕಿದ್ದವ್ರು ತರಿಸ್ಕೋಬೋದಾಗಿದೆ. ಇನ್ನು ಇದನ್ನು ಬಿಟ್ಟರೆ ನಾನು ಆಗಲೇ ಹೇಳ್ದಂಗೆ ಸ್ಪೆಷಲ್ ಆಗಿರೋ ಸೀರೆ ಯಾವ್ದಾದ್ರು ಸಜೆಸ್ಟ್ ಮಾಡಿ ಸರ್ ಅಂತ ಅಂದಾಗ ಈ ಎರಡು ಸೀರೆಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಬಂದು ಇದನ್ನು ನೋ ಅಷ್ಟು ನಾಲೆಡ್ಜ್ ಇಲ್ವಲ್ಲ, ಅದಕ್ಕೋಸ್ಕರ ತಿಳ್ಕೊಂಡು ಬರ್ಕೊಂಡು ಹೇಳ್ತಾ ಇದ್ದೀನಿ. ಇದನ್ನು ಬಂದು ಪ್ಯೂರ್ ಮಲ್ ಕಾಟನ್ ಅಥವಾ ಸೆಲೆಬ್ರಿಟಿ ಸ್ಯಾರಿಗಳು ಅಂತ ಕೂಡ ಹೇಳ್ತಾರಂತೆ. ಸೆಲೆಬ್ರಿಟಿ ಸೀರೆ ಅಥವಾ ಪ್ಯೂರ್ ಮಲ್ ಕಾಟನ್ ಸೀರೆ ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರಂತೆ. ಇದರ ರೇಟ್ ಬಂದು ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ತೀರಾ ಅಂದರೆ ತೀರಾ ಸ್ಮೂತಾಗಿದೆ ಬಟ್ಟೆ ಕ್ವಾಲಿಟಿ ಮಾತ್ರ ಸಖತ್ತು ಸಾಫ್ಟಾಗಿದೆ.
ಒಂದು ತೋರಿಸ್ತೀನಿ ನಿಮಗೆ ಓಪನ್ ಮಾಡಿ. ಒಂದು ವೈಟ್ ಕಲರಲ್ಲಿ ಕಳಿಸ್ಕೊಟ್ಟಿದ್ದಾರೆ, ವೈಟ್ ವಿತ್ ಪರ್ಪಲ್ ಕಲರ್. ಏನಾದ್ರು ಮಿಸ್ಟೇಕ್ ಆಗಿದ್ರೆ ಕ್ಷಮಿಸಿ, ನಿಮ್ಗೆ ಏನು ಕಾಣ್ತಾ ಇದೆಯೋ ಅದೇ ಕಲರ್ ಇದು. ಇದು ವೈಟಲ್ಲಿ ಕಳಿಸಿದ್ದಾರೆ, ವೈಟ್ ಮತ್ತು ಪರ್ಪಲ್ ಈ ರೀತಿ ಇದೆ. ತೀರಾ ಅಂದರೆ ತೀರಾ ಸ್ಮೂತಾಗಿದೆ. ಈ ವೇಲ್ಗಳೆಲ್ಲ ಬರುತ್ತಲ್ಲ ದುಪ್ಪಟಗಳು, ಅಷ್ಟು ಸ್ಮೂತಾಗಿದೆ. ಸ ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಈ ಒಂದು ಸ್ಯಾರಿ ರೇಟ್ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ನೇಕಾರರ ಹತ್ರ ನೇಕಾರರ ಹತ್ರ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಈ ಒಂದು ಸೀರೆನ ವೆಬ್ಸೈಟ್ಗಳಲ್ಲಿ ಹಾಗೆ ಬೇರೆ ಶಾಪ್ಗಳಲ್ಲಿ ನಾಲ್ಕು ಸಾವಿರದ ಐನೂರು ರೂಪಾಯಿವರೆಗೂ ಮ್ಯಾಕ್ಸಿಮಮ್, ಮಿನಿಮಮ್ ಅವರು ಇನ್ನೂ ಕಡಿಮೆಗೆ ಮಾರ್ಬೋದು, ಮ್ಯಾಕ್ಸಿಮಮ್ ನಾಲ್ಕು ಸಾವಿರದ ಐನೂರು ರೂಪಾಯಿವರೆಗೂ ಮಾರ್ತಾ ಇದ್ದಾರೆ ಆಲ್ರೆಡಿ. ಬಟ್ ವೆಬ್ಸೈಟ್ಗೆ ಅವ್ರು ಹಾಗೆ ಮಾಡೆಲ್ಗಳಿಗೆ ಖರ್ಚು ಮಾಡಿರ್ತಾರೆ, ಅಡ್ವರ್ಟೈಸ್ಮೆಂಟ್ಗಳು ಆ ಥರ ಎಲ್ಲ ಬಂಡವಾಳ ಹಾಕಿರ್ತಾರಲ್ಲ, ಅದಕ್ಕೆ ಸ ನಾಲ್ಕು ಸಾವಿರದ ಐನೂರು ರೂಪಾಯಿಗೆ ಸೇಮ್ ಸೀರೆಗಳನ್ನು ಮಾರಾಟ ಮಾಡ್ತಾರಂತೆ. ಈ ಒಂದು ಸೀರೆ ಬಂದು ನೇಕಾರರ ಹತ್ರ ನೀವು ತಗೊಂಡ್ರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇದು ಬಂದು ಹೇಳಿದ್ನಲ್ಲ, ಇಂಡಿಯಾದಲ್ಲಿ ಕೆಲವರೇ ಕೆಲವರು ಈ ರೀತಿಯಾದಂತಹ ಕ್ವಾಲಿಟಿ ಸೀರೆಗಳನ್ನು ನೇಯ್ತಾರಂತೆ. ಆ ಥರ ನೇಯುವಂಥರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬಾಗಲಕೋಟೆಯ ಇವರು ಪ್ರಶಾಂತ್ ಅವರು ಕೂಡ ಒಬ್ಬರು. ಬಹಳ ಖುಷಿಯಾಗುತ್ತೆ. ಸಿಮಿಲರ್ ಸಿಗುತ್ತಂತೆ, ಬಟ್ ಈ ಕ್ವಾಲಿಟಿಯಲ್ಲಿ ಸಿಗೋದು ಕೆಲವ್ರ ಹತ್ರ ಮಾತ್ರ ಸಿಗುತ್ತೆ ಮೇಡಮ್ ಅಂತ ಹೇಳಿದ್ದಾರೆ. ಸೊ ಈ ಒಂದು ಸೀರೆ ಸಾವಿರದ ಐನೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಬಟ್ ಇದರಲ್ಲಿ ವಿತ್ ಬ್ಲೌಸು ಬರೋದಿಲ್ಲ. ವಿತ್ ಬ್ಲೌಸ್ ಬಂದರೂ ಕೂಡ ಹೊಲ್ಸೋದಕ್ಕೆ ಆಗಲ್ವಂತೆ, ಅಷ್ಟು ಸಾಫ್ಟಾಗಿದೆ ಬಟ್ಟೆ. ಅದು ಕೊಟ್ಟರು ಯೂಸ್ ಇಲ್ಲ ಮೇಡಮ್, ಅದನ್ನು ಬ್ಲೌಸ್ ಹೊಲ್ಸೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ ಬ್ಲೌಸ್ ಪೀಸನ್ನು ಇದ್ರ ಜೊತೆ ಕೊಡಲ್ಲ ಅಂತ ಹೇಳಿದ್ರು. ಸೊ ಬರೀ ಸ್ಯಾರಿ ಮಾತ್ರ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಬಟ್ ದಪ್ಪ ಇರೋರು ಏನಾದರೂ ಉಟ್ಕೊಂಡ್ರೆ ಫುಲ್ ಸ್ಲಿಮ್ಮಾಗಿ ಕಾಣ್ತೀರ, ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಇನ್ನು ಇದೇ ಥರ ಇನ್ನೊಂದು ಸೇಮ್ ಅದೇ ಕ್ವಾಲಿಟಿಯಲ್ಲಿ ಕೊಟ್ಟಿದ್ದಾರೆ. ಇದು ಕೂಡ ಸೆಲೆಬ್ರಿಟಿ ಸ್ಯಾರಿ ಅಂತೆ, ಪ್ಯೂರ್ ಮಲ್ ಕಾಟನ್. ಇದರ ರೇಟ್ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇದು ಕೂಡ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇದನ್ನು ಹೊರಗಡೆ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಸೇಲ್ ಮಾಡ್ತಾ ಇದ್ದಾರೆ. ತುಂಬ ಮೆಟೀರಿಯಲ್ ಮಾತ್ರ ತುಂಬ ಸಾಫ್ಟಾಗಿದೆ. ಸೊ ಪ್ಯೂರ್ ಮೆರೂನ್ ಕಲರ್ ಇದೆ, ಮೆರೂನು ರೆಡ್ಡು ಮಿಕ್ಸ್ ಅಂತ ಅನ್ಕೋಬೋದು. ಸೊ ಈ ಒಂದು ಸೀರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಬಟ್ ಉಟ್ಕೊಂಡ್ರೆ ಮಾತ್ರ ಫುಲ್ ಸ್ಲಿಮ್ ಆಗಿ ಕಾಣೋದಂತೂ ಕನ್ಫರ್ಮ್ ದಪ್ಪ ಇರೋರಿಗೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬೇಕಿದ್ದವರು ಇದನ್ನು ತರಿಸ್ಕೊಬೋದಾಗಿದೆ. ಇನ್ನು ಇದನ್ನು ಬಿಟ್ಟರೆ ಇನ್ನೊಂದು ಸ್ಯಾರಿ ಕೊಟ್ಟಿದ್ದಾರೆ. ಇದು ಬಂದು ಹ್ಯಾಂಡ್ಲೂಮ್ ಸ್ಯಾರಿ. ಇದು ಕೂಡ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ ರೇಟು. ಇದು ಕೂಡ ಬಹಳ ಚೆನ್ನಾಗಿದೆ. ಎಷ್ಟು ಓಪನ್ ಮಾಡಿ ತೋರ್ಸೋಣ, ಏನು ಓಪನೇ ಮಾಡದೆ ಮೇಲೆ ಮೇಲೆ ತೋರಿಸಿದ್ರೆ ಈ ರೀತಿ ಇದೆ. ಇದು ಕೂಡ ಹ್ಯಾಂಡ್ಲೂಮ್ ಸ್ಯಾರಿ ಆಗಿರುತ್ತೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಹೊರಗಡೆ ಬಂದು ಇದು ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೂ ಅಂಗಡಿಗಳಲ್ಲಿ ಹಾಗೆ ವೆಬ್ಸೈಟ್ಗಳಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಈಗ ನಾನು ಏನು ಹೇಳ್ತಾ ಇದ್ದೀನಿ, ಇದೆಲ್ಲವೂ ಕೂಡ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ನಾರ್ಮಲ್ ಕ್ವಾಲಿಟಿ ಸಾಕು ಅಂತಂದರೆ ಇದಕ್ಕಿಂತ ಕಡಿಮೆ ರೇಟಿಗೆ ಅವರೇ ನೇಯ್ದು ಕೊಡ್ತಾರೆ. ಆಗಲೇ ನೀವು ಆರ್ಡ್ರ್ ಕೊಟ್ಟ ಮೇಲೇ ನೇಯ್ದು ನಿಮಗೆ ಕಳಿಸ್ಕೊಡ್ತಾರೆ. ನಾರ್ಮಲ್ ಕ್ವಾಲಿಟಿನ ಕಡಿಮೆ ರೇಟಿಗೆ ಬೇಕು ಅಂತಂದರೆ ಲೋ ಕ್ವಾಲಿಟಿಲೂ ಸಿಗುತ್ತೆ, ಬಟ್ ಇವರು ನೇಯೋದಿಲ್ಲ ಅಷ್ಟೇ. ಇದು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಹೊರಗಡೆ ಬಂದರೆ ನಿಮಗೆ ಎರಡು ಸಾವಿರದ ಎಂಟುನೂರು ಮೂರು ಸಾವಿರ ರೂಪಾಯಿಗೆಲ್ಲ ನಿಮಗೆ ಶಾಪಲ್ಲಿ ಸಿಗುತ್ತೆ. ಇವ್ರ ಹತ್ರ ತೊಗೊಂಡ್ರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಕ್ವಾಲಿಟಿ ಮಾತ್ರ ಬಹಳ ಅಂದರೆ ಬಹಳ ಚೆನ್ನಾಗಿದೆ.
ಇನ್ನು ಇದನ್ನು ಬಿಟ್ಟರೆ ಇದು ಬಂದು ಪವರ್ ಲೂಮ್, ಹ್ಯಾಂಡ್ಲೂಮ್ ಅಲ್ಲ ಇದು, ಮಿಕ್ಕಿದೆಲ್ಲ ಹ್ಯಾಂಡ್ಲೂಮ್, ಕೈಯಲ್ಲಿ ನೇಯ್ಗೆ ನೇಯ್ಗೆ ಮಾಡಿರುವಂಥದ್ದು. ಇದು ಬಂದು ಪವರ್ ಲೂಮ್ ಸ್ಯಾರಿ ಅಂತೆ. ಇದು ಬಂದು ಸಾಫ್ಟ್ ಸಿಲ್ಕ್ ಕಾಟನ್, ಅಂದರೆ ಸಿಲ್ಕ್ ಫೀಲ್ ಇರುತ್ತೆ. ಸಾಫ್ಟ್ ಸಿಲ್ಕ್, ಸಿಲ್ಕ್ ಸ್ಯಾರಿ ಥರನೇ ಇದೆ, ಸಾಫ್ಟ್ ಸಿಲ್ಕ್ ಅಂತ ಹೇಳ್ತಾರೆ ಇದು. ಇದರ ಒಂದು ರೇಟ್ ಬಂದು, ಇದು ಓಪನ್ ಮಾಡಿದ್ರು ಎಲ್ಲ ಸೇಮ್ ಇದೇ ಡಿಸೈನ್ ಇದೆ, ಅದಕ್ಕೆ ಓಪನ್ ಮಾಡ್ತಾ ಇಲ್ಲ. ಇದರ ರೇಟ್ ಬಂದು ಕೇವಲ ಒಂಬೈನೂರು ರೂಪಾಯಿ ಅಷ್ಟೇ, ಒಂಬೈನೂರು ರೂಪಾಯಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಒಂಬೈನೂರು ರೂಪಾಯಿಗೆ ನಿಮಗೆ ನೇಕಾರರಿಂದ ನೇರವಾಗಿ ನೀವು ಇದನ್ನು ತಗೊಬೋದು. ಆಲ್ ಓವರ್ ಕರ್ನಾ ಕರ್ನಾಟಕ ಸಂಪೂರ್ಣ ಫ್ರೀ ಡೆಲಿವರಿ ಇರುತ್ತೆ. ಆಲ್ ಓವರ್ ಇಂಡಿಯಾನೇ ಇದೆ ಅಂತ ಅನ್ಕೊತೀನಿ, ಗೊತ್ತಿಲ್ಲ, but all over Karnataka free delivery ಇರುತ್ತೆ. ಅಂದರೆ ಅವ್ರ ಹತ್ರ ಇನ್ನೂರು ಮುನ್ನೂರು ರೂಪಾಯಿಗೂ ಸ್ಯಾರಿಗಳು ಸಿಗ್ತಾಯಿತ್ತು ಆ ಟೈಮಲ್ಲಿ. ಆಗ ಒಂದೊಂದು ಸ್ಯಾರಿ ತೊಗೊಂಡು ಫ್ರೀ ಡೆಲಿವರಿ ಕೇಳ್ತಾ ಇದ್ರಂತೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಸ್ವಲ್ಪ ಹೆಚ್ಚಿಗೆ ಸ್ಯಾರಿ ತೊಗೊಂಡ್ರೆ ಅವರು ಫ್ರೀ ಡೆಲಿವರಿನ ಕೂಡ ಮಾಡಿಕೊಡ್ತಾರೆ. ಇದಕ್ಕೆಲ್ಲ ಸಾಮಾನ್ಯ ಫ್ರೀ ಡೆಲಿವರಿ ಇದ್ದೇ ಇರುತ್ತೆ ಅಂತ ಅನ್ಕೊತೀನಿ. ಇನ್ನು ಇದು ಒಂದು soft silk cotton, silk feel ಇರುತ್ತೆ. ಇದು ಹೊರಗಡೆ ಪ್ರೈಸು, ಹೊರಗಡೆ ನಿಮಗೆ ಅಂಗಡಿಗಳಲ್ಲಾಗಿರ್ಬೋದು, ವೆಬ್ಸೈಟ್ಗಳಲ್ಲಾಗಿರ್ಬೋದು ಮಾರ್ತಾ ಇರೋದು ಬಂದು ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿವರೆಗೂ ಈ ಒಂದು ಸೀರೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಬಂದು ನಿಮಗೆ ಒಂಬೈನೂರು ರೂಪಾಯಿಗೆ ಈ ಒಂದು ಸ್ಯಾರಿ ಪ್ರೀಮಿಯಂ ಕ್ವಾಲಿಟಿ, ನಾರ್ಮಲ್ ಕ್ವಾಲಿಟಿನೂ ಅಲ್ಲ, ಲೋ ಕ್ವಾಲಿಟಿನೂ ಅಲ್ಲ, ಪ್ರೀಮಿಯಂ ಕ್ವಾಲಿಟಿದು ಒಂಬೈನೂರು ರೂಪಾಯಿಗೆ ನಿಮಗೆ ಈ ಒಂದು ಸೀರೆ ಸಿಗುತ್ತೆ. ಇದು ಕೂಡ ಬಹಳ ಚೆನ್ನಾಗಿದೆ, ಒಂದು ಸಿಲ್ಕ್ ಸ್ಯಾರಿ ಬಟ್ ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ಇದಿಷ್ಟು ಅವರು ಕಳಿಸ್ಕೊಟ್ಟಂತಹ ಸೀರೆ. ಇನ್ನು ಇದ್ರ ಜೊತೆಗೆ ಹೋಲ್ಸೇಲಾಗಿ ತಗೊಂಡ್ರೆ ಅಥವಾ ಬಲ್ಕಲ್ಲಿ ಏನಾದರೂ ತಗೋತಾರಲ್ಲ, ತಗೊಂಡ್ರೆ ಇದಕ್ಕೂ ಮೇಲೆ ಇಪ್ಪತ್ತೈದು ಪರ್ಸೆಂಟು ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಯಾಕೆ ಇಪ್ಪತ್ತೈದು ಪರ್ಸೆಂಟ್? ಯಾಕಂದರೆ ಇದರಲ್ಲೇ ಅವ್ರು ಲಾಭ ಇಟ್ಕೊಳ್ಳೋವಂಥದ್ದು ಕಡಿಮೆ. ಆದ್ರೂ ಇದಕ್ಕೂ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹೇಗೆ ಡಿಸ್ಕೌಂಟ್ ಕೊಡ್ತಾರೆ ಅಂತ ಅಂತಂದರೆ, ಅವರು ಹೆಚ್ಚಿಗೆ ನೂಲನ್ನು ತಗೊಂಡಾಗ ಅಲ್ಲಿಯೂ ಕೂಡ ಅವ್ರಿಗೆ ಡಿಸ್ಕೌಂಟ್ ಸಿಗುತ್ತಂತೆ. ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ನೂಲನ್ನು ಪರ್ಚೇಸ್ ಮಾಡಿದಾಗ ಡಿಸ್ಕೌಂಟ್ ಸಿಗುತ್ತೆ. ಆ ಡಿಸ್ಕೌಂಟನ್ನೇ ತೆಗೆದು ಸೀರೆಗಳಿಗೆ ಹಾಕಿ ಕೊಡ್ತಾರೆ. ಸೊ ಬಲ್ಕಾಗಿ ತಗೊಳ್ಳೋವಂಥವ್ರು ಅಥವಾ ಒಂದಷ್ಟು ಜನ ಸೇರಿಸಿ ಏನಾದರೂ ಸೀರೆಗಳನ್ನು ತಗೊಳ್ಳೋ ಅಂಥವ್ರಿಗೆ ಎಕ್ಸ್ಟ್ರಾ ಇಪ್ಪತ್ತೈದು ಪರ್ಸೆಂಟು, ಅಂದರೆ ಹೋಲ್ಸೇಲಾಗಿ ಬಲ್ಕಲ್ಲಿ ತಗೊಳ್ಳೋಂಥವ್ರಿಗೆ ಎಕ್ಸ್ಟ್ರಾ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಗುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿನ ರೇಟ್ ಹೇಳಿದ್ದೆಲ್ಲ ಪ್ರೀಮಿಯಂ ಕ್ವಾಲಿಟಿ. ನಾರ್ಮಲ್ ಕ್ವಾಲಿಟಿ ಬೇಕು ಅಂತಂದರೆ ಇನ್ನು ಕಡಿಮೆ ರೇಟಿಗೆ ಕೇಳಿಬಿಟ್ಟು ನೇಯ್ದನ್ನು ನೇಯ್ದು ಕೊಡ್ತಾರೆ. ಸೊ ಇದಿಷ್ಟೇ ಅಲ್ಲ, ಇವ್ರ ಹತ್ರ ಸಾಕಷ್ಟು ಕಲೆಕ್ಷನ್ಸ್ ಇದೆ. ನೀವು ಅವ್ರಿಗೆ ಫೋನ್ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ ನಿಮಗೆ ಸಾಕಷ್ಟು ಡಿಸೈನ್ಗಳನ್ನು ಕಳಿಸ್ಕೊಡ್ತಾ ಇರ್ತಾರೆ. ಅವರು ಅವಾಗವಾಗ ಹೊಸ ಹೊಸ ಡಿಸೈನ್ ಸೀರೆಗಳನ್ನೆಲ್ಲ ನೇಯ್ತಾ ಇರ್ತಾರೆ. ಸೊ ಅವಾಗವಾಗ ಅವರು ಅಪ್ಡೇಟ್ ಕೂಡ ಮಾಡ್ತಾ ಇರ್ತಾರೆ. ನಿಮ್ಗೆ ಅವಶ್ಯಕತೆ ಇದ್ದವರು, ಅಂದರೆ ರೆಗ್ಯುಲರಾಗಿ ಕಾಲೇಜು ಸ್ಕೂಲ್ಗಳಿಗೆ ಟೀಚರಾಗಿ ಹೋಗೋಂಥವ್ರಾಗಿರ್ಬೋದು, ಅಥವಾ ಆಫೀಸ್ ವರ್ಕ್ ಹೋಗೋಂಥವ್ರಾಗಿರ್ಬೋದು, ಅಥವಾ ನಾರ್ಮಲ್ ಮನೆಗೂ ಕೂಡ ಕಾಟನ್ ಸೀರೆಗಳನ್ನು ಜಾಸ್ತಿ ಪ್ರಿಫರ್ ಮಾಡೋಂಥವ್ರು ಖಂಡಿತವಾಗ್ಲೂ ಇವ್ರ ಹತ್ರ ತೊಗೋಬೋದಾಗಿದೆ. ಕಡಿಮೆ ರೇಟಿಗೆ ಒಂದು ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ. ನಮ್ಮ ಒಂದು ಕುಲಕಸುಬುಗಳನ್ನು ಮಾಡ್ತಾ ಇರುವಂಥವ್ರಿಗೆ ನಮ್ಮ ಕಡೆಯಿಂದನೂ ಕೂಡ ಸಪೋರ್ಟ್ ಸಿಗುತ್ತೆ. ಸಪೋರ್ಟ್ಗಿಂತ ಹೆಚ್ಚಾಗಿ ನಮಗೆ ಗ್ರಾಹಕರಿಗೆ ಲಾಭ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ, ಅಂದರೆ ಅಂಗಡಿಗೂ ಇಲ್ಲಿಗೂ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಿಮಗೆ ಸೀರೆಗಳು ಸಿಗ್ತಾ ಹೋಗುತ್ತೆ. ಇವರ ಒಂದು ಫೋನ್ ನಂಬರ್ ಬಂದು seven four Double one six seven four six five four. ಇನ್ನೊಮ್ಮೆ ಹೇಳ್ತೀನಿ, ಏಳು ನಾಲ್ಕು ಒಂದು ಒಂದು ಆರು ಏಳು ನಾಲ್ಕು ಆರು ಐದು ನಾಲ್ಕು. ಈ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನೀವು ಈ ಸೀರೆಗಳನ್ನು ತರಿಸ್ಕೋಬೋದಾಗಿದೆ. ನಾನು ಏನು ಹೇಳಿದೆ ಪ್ರೈಸು ಅದೇ ಪ್ರೈಸು, ಸುಮ್ಮನೆ ಇಲ್ಲೊಂದು ಪ್ರೈಸ್ ಹೇಳ್ಬಿಟ್ಟು ಅಲ್ಲಿ ಇನ್ನು ಜಾಸ್ತಿ ಹೇಳ್ತಾರೆ, ಆ ಥರ ಎಲ್ಲ ಏನೂ ಇಲ್ಲ ಇವ್ರ ಹತ್ರ. ನಾನು ಏನು ಹೇಳಿದೆ ಅದೇ ರೇಟಿಗೆ ನಿಮಗೆ ಈ ಒಂದು ಸೀರೆಗಳನ್ನ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನೇಯ್ದು ನಿಮಗೆ ಕೊಡ್ತಾ ಬರ್ತಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಮ್ಮ ನಾಡಿನ ನಮ್ಮ ಮಣ್ಣಿನ ಕುಲಕಸಬುಗಳು, ಇನ್ನು ಬರೀ ನೇಕಾರರು ಅಂತಲ್ಲ, ಎಲ್ಲ ರೀತಿಯಾದಂತಹ ಕುಲಕಸಬುಗಳು ಕೂಡ ಅದು ಉಳಿಬೇಕು, ಬೆಳಿಬೇಕು, ಮುಂದಿನ ಪೀಳಿಗೆಗೂ ಅದು ಕಂಟಿನ್ಯೂ ಆಗಬೇಕು. ಸೊ ಕುಲಕಸಬು ಯಾರೇ ಮಾಡ್ತಾಯಿದ್ರು, ಏನೇ ಪ್ರಾಡಕ್ಟ್ ಆಗಿದ್ರು ಆಗಿರ್ಬೋದು, ನಮ್ಮ ಕೈಲಿ ನಾನು ಸಂಪೂರ್ಣವಾಗಿ ಉಚಿತವಾಗಿ ಪ್ರಮೋಟ್ ಮಾಡ್ಕೊಡ್ತೀನಿ. ಯಾರಾದರೂ ಇದ್ದರೆ ನೀವು ಯೂಟ್ಯೂಬ್ನಲ್ಲಿರುವಂತಹ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.